ಯಾಕಂದ್ರೆ ಕೆಲವರಿಗೆ ಒಂದು ತಾಲೂಕನ್ನ ನಿಭಾಯಿಸೋ ಶಕ್ತಿನೂ ಇಲ್ಲ. ನಾನು ರಾಜ್ಯ ನಿಭಾಯಿಸ್ತಿರತಕ್ಕಂಥ ಶಕ್ತಿನ ಈ ತಾಲೂಕಿನ ಜನತೆ ಕೊಟ್ಟಿದ್ದೀರಿ. ನನಗೆ ಎರಡಲ್ಲ ಮೂರು ತಾಲೂಕು ನಿಭಾಯಿಸ್ತಕ್ಕಂಥ ಮತ್ತೆ ಎರಡು ಮೂರು ಶಾಸಕರನ್ನ ತಯಾರು ಮಾಡ್ತಕ್ಕಂಥ ಶಕ್ತಿನೂ ಕೂಡ ನೀವು ಕೊಟ್ಟಿದ್ದೀರಿ. ಹಾಗಾಗಿ ನನ್ನ ಬಗ್ಗೆ ಯಾರೂ ಚಿಂತೆ ಮಾಡಬೇಡ್ರಿ. ನಿಮಗಾಗಿ, ಈ ತಾಲೂಕಿನ ಅಭಿವೃದ್ಧಿಗಾಗಿ, ಈ ರಾಜ್ಯದ ಭವಿಷ್ಯಕ್ಕಾಗಿ, ಉತ್ತಮ ಆಡಳಿತಕ್ಕಾಗಿ, ಗಟ್ಟಿ ಸರ್ಕಾರಕ್ಕಾಗಿ ನಿಮ್ಮ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಸಿದ್ದರಾಮಯ್ಯವ್ರಿಗೂ ಮುಳ್ಳಿನ ಹಾಸಿಗೆ, ಅವ್ರಿಗೂ ನಂತರ ಅಧಿಕಾರ ಮಾಡಿದವ್ರಿಗೂ ಗೊತ್ತು ಅಧಿಕಾರದ ನಡೆಸ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂತ. ಹಂಗಾಗಿ ನೀವೆಲ್ಲ ನನಗೆ ಶಕ್ತಿಯಾಗ್ರಿ, ನಮ್ಮ DK Shivakumar ಅವರಿಗೆ ಶಕ್ತಿಯಾಗ್ರಿ, ಮತ್ತೆ ಸಿದ್ದರಾಮಯ್ಯರವರಿಗೆ ಶಕ್ತಿಯಾಗ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಆಗ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ನನ್ನನ್ನು ಎಷ್ಟು ದಿನ ನೀವು ನನ್ನ ಅಭಿಮಾನದಿಂದ ಕಾಣ್ತೀರಿ, ಅದಕ್ಕೆ ದುಪ್ಪಟ್ಟು ನಾನು ನಿಮ್ಮನ್ನ ಅಭಿಮಾನದಿಂದ ಕಾಣ್ತೇನೆ ಅಂತಕ್ಕಂಥ ಮಾತನ್ನು. ಆಮೇಲೆ ಇಷ್ಟೇ ಆರ್ ಶಂಕರ್ ಅವರು ಇದು ಕೊನೆ ಅಂತಕ್ಕಂಥ ಯಾರು ತಲೆಯಿಂದ ತೆಗೀರಿ, ನಿಮ್ಮ ಜೊತೆ ಸದಾ ಇರ್ತೀನಿ. ರಾಜಕೀಯ ಮಾಡಿದ್ರೆ ಎಲ್ಲಿದ್ರೂ ಕೂಡ ನಿಮ್ಮ ಜೊತೆ ಮಾತ್ರ ನಾನು ಇದ್ದೇ ಇರ್ತೀನಿ. ಯಾಕಂದ್ರೆ ನನಗೆ ನಾಲ್ಕಾರು ಖಾತೆಗಳನ್ನ ನಿಭಾಯಿಸ್ತಕ್ಕಂಥ ಅನುಭವ ಇದೆ. ಯಾವ ರೀತಿ ನಿಮ್ಮನ್ನೆಲ್ಲ ಸಹಕಾರ ಮಾಡಬೇಕು, ಯಾವ ರೀತಿ ನಿಮ್ಮ ಜೊತೆ ಇರಬೇಕು, ಯಾವ ರೀತಿ ನಿಮ್ಮ ಕಷ್ಟಗಳಿಗೆ ನಾನು ಸ್ಪಂದನೆ ಮಾಡಬೇಕು. ಇವತ್ತು ನಾನು ಸೋತಿರ್ಬೋದು, ಒಬ್ಬ ಅಧಿಕಾರಿ ಕೂಡ ನನಗೆ ಕೆಲಸ ಆಗಲ್ಲ ಅಂತ ಯಾರು ಹೇಳಲಿಲ್ಲ. ನಾನೇ ಕೂಡ ಸ್ವಲ್ಪ ಬೇಜಾರಿಂದ ದೂರ ಇದ್ದೀನಿ. ಆದರೆ ಇವತ್ತು ಕೂಡ ಅಷ್ಟೇ ಶಕ್ತಿನ ಈ ತಾಲೂಕಿನ ಜನತೆ, ಅದು ಇಲ್ಲಿರ್ತಕ್ಕಂಥ ಅಧಿಕಾರಿ ಬಂಧುಗಳು ನನಗೆ ಸಹಕಾರ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಕಮಿಷನರ್ನ ಟ್ರಾನ್ಸ್ಫರ್ ಮಾಡಿದ್ರು ಕುಮ್ಮಣ್ಣವ್ರನ್ನ. ನಾನು ಅಧಿಕಾರ ಇಲ್ದಿದ್ರು ಕೂಡ ಮತ್ತೆ ಇಲ್ಲಿ ವಾಪಸ್ ಹಾಕ್ತೀನಿ. ಅಲ್ಲಿ ಹೇಳ್ಕೊಂಡ್ರಲ್ಲ, ನನ್ನ ಶಕ್ತಿ ಏನು ಅಂತ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದೇ ಕಮಿಷನರ್ನ ಮತ್ತೆ ನಾನು ಈ ತಾಲೂಕು ಹಾಕ್ಸ್ಕೊಟ್ಟಿದ್ದೀನಿ. ಈಗ ಹಲವಾರು ಸಹಾಯಗಳನ್ನ ಮಾಡಿದ್ದೀನಿ. ಮುಂದೆ ಕೂಡ ಅಭಿವೃದ್ಧಿ ಕಡೆ ನಾನು ಶಾಸಕರು ಒಗ್ಗಟ್ಟಾಗಿ ಅವ್ರನ್ನೂ ಕೂಡ ಜೊತೆಯಾಗಿ ನಾವೆಲ್ಲ ಇನ್ಮೇಲೆ ಪ್ರಚಾರಗಳಿಗೆ ಬರ್ತೇವೆ. ಅವತ್ತು ನಾವಿಬ್ಬರು ವಾಗ್ದಾನ ಮಾಡ್ತೇವೆ, ನಿಮ್ಮ ಜೊತೆ ಅವ್ರಿಗೆ ಶಕ್ತಿಯಾಗೂ ಇರ್ತೇನೆ, ಜೊತೆಗೆ ನಿಮಗೂ ಶಕ್ತಿಯಾಗಿ ನಾನು ಇರ್ತೇನೆ ಅಂತಕ್ಕಂಥ ಮಾತು ಹೇಳಿ, ನೀವು ನನಗೆ ಶಕ್ತಿ ಕೊಡ್ರಿ ಅಷ್ಟೇ ನಿಮ್ಮನ್ನು ಕೇಳೋದು. ಒಂದು ಓಟು ನೀವು ಹಾಕೋದ್ರ ಜೊತೆಗೆ ಹತ್ತಾರು ಓಟು ಮೊನ್ನೆ ಇವತ್ತು ಬರ್ಬೋದು. 15 ದಿವಸದ ರಾಜಕಾರಣ ಮಾಡಬೇಡ್ರಿ. ಯಾರು ಅವ್ರಿಗೆ ಶಕ್ತಿ ಇದ್ರೆ ನನ್ನ ಹಿಂದೆ ಹೋದವರು ಅವರು ಇನ್ನೊಂದು ಪಾರ್ಟಿ ಪಕ್ಷದ ಜೊತೆ ಹೋಗಿದ್ರೆ ಮಾತಾಡಲಿ. ನನ್ನ ಯಾಕೆ ದೂಷಿಸ್ತೀರಿ? ನಾನೇನ ನಿಮಗೆಲ್ಲ ಸರ್ಕಾರಕ್ಕಿಂತ ದೊಡ್ಡವನ? ಸರ್ಕಾರಕ್ಕಿಂತ ದೊಡ್ಡವನ? ಬೇರೆ ಯಾರಿಗೂ ಅಜೆಂಡಾ ಇಲ್ಲ. ಆರ್ ಶಂಕರ್ ಅವ್ರಿಗೆ ಅಷ್ಟೊಂದು ಭಯ ಐತೆ, ಅಷ್ಟಾದ್ರೂ ಭಯ ನೀವು ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು. ಅವ್ರಿಗೆ ಬಂದ್ರೆ 1.5 ಲಕ್ಷ ಹಿಂದೆ ಕೊಡಬಾರ್ದು, 70,000 60,000 60 ಅಲ್ಲ, 73 ಅಲ್ಲವ, ನಾವು ಅವ್ರು ಸೋತಾಗೂ 60,000, ನಾನು ಗೆದ್ದಾಗ 65,000, ಇವಾಗಲೂ ಮೊನ್ನೆ ಅವ್ರು 70,000, ನಾನು 40,000, ಅದೇ 73 1.10. ಅವೆಲ್ಲದನ್ನ ಮೀರಿ ನೀವು 1.25 ಲಕ್ಷಕ್ಕಿಂತ ಅಧಿಕ ಮತಗಳನ್ನು ಹಾಕಿ ನೀವು ತೋರಿಸ್ರಿ. ಮುಂದೆ ನೀವು ಇವ್ರು ನೋಡ್ಬೇಡ್ರಿ, ಮೋದಿ ಇನ್ನೊಬ್ರು ಮತ್ತೊಬ್ರು ದೇಶಕ್ಕೆ ಅವರವರು ಇರ್ತಾರೆ. ನೀವು ನಮ್ಮ ತಾಲೂಕಿಗೆ ಏನಾಗಬೇಕು, ನಮ್ಮ ರಾಜ್ಯಕ್ಕೆ ಏನಾಗಬೇಕು, ನೀವು ಅದನ್ನ ನೋಡ್ರಿ. ಯಾರೋ ಹೇಳ್ತಾರೆ, ಇವತ್ತು ಹೇಳೋರ್ ಮಾತು ಕೇಳಿದೆ, ನಿಮ್ಮ ಸ್ವಂತ ಬುದ್ಧಿಯಿಂದ ಯಾರೋ ಬಂದು ನಮ್ಮ ಹಿಂದೆ ಇದ್ದವ್ರು ನಾಲ್ಕು ಜನ ಬಂದು ನಾನು ಬಹಳ ಕಷ್ಟಪಟ್ಟೆ, ನಾನು ಬಹಳ ಒತ್ತೇನೋ ಅವ್ರ ಮಾತು ಕೇಳಬೇಡ್ರೆ, ಒತ್ತಿ ಒತ್ತಿ ಏನು ಸೌಸ್ಕೊಂಡಿದ್ಯಾ ಅಂತ ಕೇಳ್ರಿ ಅವ್ರನ್ನ. ಹಂಗಾಗಿ ನೀವು ಹಿಂದೇನೋ ಹೇಳೋರೆ ಶಾಸಕರು, ಅಣ್ಣ ನೀವು ಬರೋಣ, ನಾವು ಶಕ್ತಿಯಾಗಿರೋಣ ಅಂತ ಇಲ್ಲ ಹೇಳಿದರೆ, ಶಾಸಕರು ಕೂಡ ನಾವಿಬ್ಬರು ಅಂತಮ್ಮರಾಗಿ ಹೋಗ್ತೀವಿ ಅಂತಕ್ಕಂಥ ಮಾತು ಅವ್ರು ಕೇಳ್ಕೊಂಡವ್ರು. ಯಾವುದು ನಿಮ್ಮ ಮಾತು ಹೇಳಿದೆ, ನಾನು ಕೇಳಿದೆ, ಯಾವ್ದು ನಿರ್ಧಾರ ಹೇಳಿರಲಿಲ್ಲ. ಇವತ್ತು ನಿಮ್ಮೆಲ್ಲರ ಅಭಿಪ್ರಾಯ ಪಡ್ಕೊಂಡು ನಾನು ಹಿಂದೆನೂ ಸಾಕಷ್ಟು ನನಗೆ ಅನುಭವ ಇದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷ ಸೇರಿ ಸೇರಿ ಅಂತ ಬಹಳಷ್ಟು ಮಂದಿ ಹಿಂದೆನೂ ಹೇಳಿದ್ದಾರೆ ನನಗೆ. ಅದು ಸಂದರ್ಭ ಬಂದಿರಲಿಲ್ಲ, ಈಗ ಸಂದರ್ಭ ಬಂದಿದೆ. ಇವತ್ತು ನನಗಾಗಿ ಎಲ್ಲ ಇದು ಈ ತಾಲೂಕಿನ ಒಳಿತಿಗಾಗಿ, ಈ ತಾಲೂಕಿಗಾಗಿ, ನಿಮಗಾಗಿ, ಈ ತಾಲೂಕಿನ ಪ್ರತಿಯೊಬ್ಬರಿಗಾಗಿ ಅಂತ ಹೇಳ್ತಾ, ಮಾಧ್ಯಮ ಮಿತ್ರರು ಕೂಡ ಇವತ್ತು ಬಹಳ ಬೆಳಿಗ್ಗೆ 11 ಗಂಟೆಯಿಂದಲೂ ಸಂಯಮದಿಂದ ನಮ್ಮ ಕೊನೆ ಮಾತನಾಡೋ ತನಕ ಸಹಕಾರ ಮಾಡಿ ಅವರೆಲ್ಲ ಈ ಮಾತಾಡಿರ್ತಕ್ಕಂಥ ನಮ್ಮೆಲ್ಲರ ತಾಲೂಕಿನ.